ಹಲೋ ಎವ್ರಿವನ್, ನಲವತ್ತೇಳನೇ ಪ್ರಶ್ನೆಯನ್ನ ನೋಡೋಣ. ಮಳೆ ನೀರು ವಿದ್ಯುತ್ ಪ್ರವಾಹವನ್ನು ಹರಿಯಲು ಬಿಡುತ್ತದೆ, ಆದರೆ ಅಸವಿತ ನೀರು ವಿದ್ಯುತ್ ಪ್ರವಾಹವನ್ನು ಹರಿಯಲು ಬಿಡುವುದಿಲ್ಲ, ಏಕೆ? ಇಲ್ಲಿ ಮಳೆ ನೀರು ಅಂತ ಅಂದ್ರೆ ಅರ್ಥ ಇದು ಕಾರ್ಬನ್ ಡೈಆಕ್ಸೈಡ್ ಹಾಗೇನೆ ಆ ಲವಣ ಇವೆಲ್ಲದರ ಮಿಶ್ರಣ ಆಗಿರತ್ತೆ. ಅಂದ್ರೆ ಮಳೆ ನೀರು ತನ್ನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನ್ನ ಹಾಗೆ ಲವಣಗಳನ್ನ ಇದೆಲ್ಲದನ್ನು ತನ್ನಲ್ಲಿ ಕರಗಿಸ್ಕೊಂಡಿರತ್ತೆ. ಈ ಲವಣಗಳು ಉಂಟಾಗ್ತಾ ಇರುವಂತಹ ಲವಣಗಳೇನಾಗಿರತ್ತೆ, ಅವು ಈ ಲವಣಗಳು ಉಂಟಾಗಿರುವಂತಹ ಕರಗಿರುವಂತಹ ಲವಣಗಳೇನ್ ಮಾಡತ್ತೆ, ವಿದ್ಯುತ್ ಆ ಪ್ರವಾ ಪ್ರವಾಹವನ್ನ ತನ್ಮೂಲಕ ವಿದ್ಯುತ್ ಪ್ರವಾಹಕ್ಕೆ ಕಾರಣ ಆಗತ್ತೆ ಈ ಲವಣಗಳು. ಸೊ ಲವಣಗಳು ವಿಭಜನೆಯನ್ನ ಹೊಂದಿದಾಗ ಅಯಾನುಗಳನ್ನ ಉಂಟು ಮಾಡತ್ತೆ. ದ್ರಾವಣದಲ್ಲಿ ವಿದ್ಯುತ್ ಪ್ರವಾಹ ಆಗೋದು ಅಯಾನುಗಳ ಮೂಲಕ. ಯಾವುದೇ ಒಂದು ದ್ರಾವಣವನ್ನ ತಗೊಂಡ್ರೆ ಅದರಲ್ಲಿ ವಿದ್ಯುತ್ ಪ್ರವಾಹ ಆಗೋದು ಅಯಾನುಗಳ ಮೂಲಕನೇ ಆಗಿರತ್ತೆ. ಆದ್ದರಿಂದ ಮಳೆ ನೀರು ಕೂಡ ಒಂದು ದ್ರಾವಣ ಆಗಿರೋದಕ್ಕೆ ಮಳೆ ನೀರಿನಲ್ಲಿರುವಂತಹ ಲವಣಗಳು ಅಯಾನುಗಳಾಗಿ ವಿಭಜನೆಯನ್ನ ಹೊಂದತ್ತೆ. ಈ ಅಯಾನುಗಳು ತಮ್ಮ ಮೂಲಕ ವಿದ್ಯುತ್ ಪ್ರವಾಹವನ್ನ ಸಾಗಿಸೋದಿಕ್ಕೆ ಮಳೆ ನೀರು ವಿದ್ಯುತ್ ಪ್ರವಾಹವನ್ನ ಉಂಟು ಮಾಡತ್ತೆ. ಆದ್ರೆ ಅಸವಿತ ನೀರಿನಲ್ಲಿ ಯಾವುದೇ ಲವಣಗಳು ಇರೋದಿಲ್ಲ, ಹಾಗಾಗಿ ಅವು ವಿದ್ಯುತ್ ಪ್ರವಾಹವನ್ನ ಆ ಹರಿಯೋದಿಕ್ಕೆ ಬಿಡೋ ಬಿಡೋದಿಕ್ಕೆ ಸಾಧ್ಯ ಆಗಲ್ಲ. ಲವಣಗಳೇ ಇಲ್ಲ ಅಂತಂದ್ಮೇಲೆ ಅಯಾನುಗಳಿಲ್ಲ, ಯಾವುದೇ ಅಯಾನುಗಳಿಲ್ಲ ಅಂತಂದ್ರೆ ವಿದ್ಯುತ್ ಪ್ರವಾಹ ಯಾವುದ್ರ ಮೂಲಕ ಆಗತ್ತೆ? ಹಾಗಾಗಿ ಅಸವಿತ ನೀರಿನಲ್ಲಿ ವಿದ್ಯುತ್ ಪ್ರವಾಹ ಸಾಧ್ಯ ಇಲ್ಲ. ಮಳೆ ನೀರಿನಲ್ಲಿ ಈ ಲವಣಗಳಿಂದಾಗಿ ವಿದ್ಯುತ್ ಪ್ರವಾಹ ಆಗತ್ತೆ.
ಅಸವಿತ ನೀರಿನಲ್ಲಿ ಯಾವುದೇ ಲವಣಗಳಿಲ್ಲ. ಲವಣಗಳಿಲ್ಲ ಅಂದ್ರೆ ಅರ್ಥ ಅಯಾನುಗಳು ಇಲ್ಲ. ಹಾಗಾಗಿ ಇದರಲ್ಲಿ ವಿದ್ಯುತ್ ಪ್ರವಾಹವು ಕೂಡ ಸಾಧ್ಯ ಆಗೋದಿಲ್ಲ.